ಕುಂಭಮೇಳಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ದಕ್ಷಿಣ ಭಾರತದ ಪ್ರಸಿದ್ಧ ಕುಂಭಮೇಳ ಇದು. ಕೊಪ್ಪಳದ ಶ್ರೀ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಸಂಜೆ ಐದು ಗಂಟೆಗೆ ಮಹಾರಥೋತ್ಸವ ಕೂಡ ಇರುತ್ತೆ. ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ಈ ಮಹಾರಥೋತ್ಸವ ನಡೆಯುತ್ತೆ. ಎಂಟು ಲಕ್ಷಕ್ಕೂ ಅಧಿಕ ಮಂದಿ ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ದೊಡ್ಡ ಮಟ್ಟದಲ್ಲಿ ಆಗುವಂಥ ಜಾತ್ರಾ ಮಹೋತ್ಸವ ಇದು. ಸಂಜೆ ಐದು ಗಂಟೆಗೆ ರಥೋತ್ಸವ ಇರುತ್ತೆ. ದಕ್ಷಿಣ ಭಾರತದ ಪ್ರಸಿದ್ಧ ಕುಂಭಮೇಳಕ್ಕೆ ಈಗ ಕ್ಷಣಗಣನೆ ಆರಂಭ ಆಗಿದೆ. ಐದು ಗಂಟೆಗೆ ರಥೋತ್ಸವ ಆರಂಭ ಆಗತ್ತೆ. ಒಂದು ತಿಂಗಳುಗಳ ಕಾಲ ನಡೆಯುವಂತಹ ಜಾತ್ರೆಯಲ್ಲಿ ಭಕ್ತರಿಗೆ ವಿಧ ವಿಧವಾಗಿರುವಂಥ ಪ್ರಸಾದದ ವ್ಯವಸ್ಥೆ ಇರುತ್ತೆ. ಲಕ್ಷಾಂತರ ಭಕ್ತರಿಗೆ ಒಂದು ತಿಂಗಳುಗಳ ಕಾಲ ಪ್ರಸಾದದ ವ್ಯವಸ್ಥೆ ಮಾಡಿಕೊಳ್ಳಲಾಗತ್ತೆ. ಸಂಜೆ ಐದು ಗಂಟೆಗೆ ಮಹಾರಥೋತ್ಸವ ಇರುತ್ತೆ. ಎಂಟು ಲಕ್ಷಕ್ಕೂ ಅಧಿಕ ಮಂದಿ ಪಾಲ್ಗೊಳ್ಳುವಂಥ ನಿರೀಕ್ಷೆ ಇದೆ. ಈ ಜಾತ್ರೆಗೆ, ಈ ಹಬ್ಬಕ್ಕೆ ಬೇರೆ ಬೇರೆ ಭಾಗದಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ ಜನ ಬರ್ತಾರೆ. ಒಂದು ತಿಂಗಳುಗಳ ಕಾಲ ಈ ಒಂದು ಹಬ್ಬ ನಡೆಯುತ್ತೆ, ಜಾತ್ರಾ ಮಹೋತ್ಸವ ಇರುತ್ತೆ. ಬಟ್ ಇವತ್ತು ಸಂಜೆ ಐದು ಗಂಟೆಗೆ ರಥೋತ್ಸವ ಇರೋದು. ದಕ್ಷಿಣ ಭಾರತದ ಪ್ರಸಿದ್ಧ ಕುಂಭಮೇಳ ಇದು. ಕೊಪ್ಪಳದ ಶ್ರೀ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ. ನೋಡಿ, ಸಾವಯವದ ರೀತಿಯಲ್ಲಿ ಬೆಲ್ಲ ತುಪ್ಪವನ್ನು ಬಳಸಿ ಜಿಲೇಬಿ ತಯಾರು ಮಾಡಲಾಗತ್ತೆ. ಐದು ಲಕ್ಷಕ್ಕೂ ಹೆಚ್ಚು ಭಕ್ತರಿಗೆ ಇವತ್ತು ಜಿಲೇಬಿ ಪ್ರಸಾದದ ವ್ಯವಸ್ಥೆ ಇದೆ.
ಕೊಪ್ಪಳ ಸಂಸ್ಥಾನ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ
ಸಿಂಧನೂರು ಸಮಾನ ಮನಸ್ಕರಿಂದ ಜಿಲೇಬಿಯ ಸೇವೆ ವ್ಯವಸ್ಥೆ ಮಾಡಲಾಗಿದೆ. ಅದನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಇಂದಿನ ಐದು ಲಕ್ಷಕ್ಕೂ ಹೆಚ್ಚು ಭಕ್ತರಿಗೆ ಜಿಲೇಬಿ ಪ್ರಸಾದದ ವ್ಯವಸ್ಥೆ ಅದು ತಯಾರಾಗ್ತಾ ಇರೋದನ್ನು ಕೂಡ ನೀವು ನೋಡ್ತಾ ಇದ್ರಿ. ವಿಧ ವಿಧವಾಗಿರುವಂಥ ಪ್ರಸಾದದ ವ್ಯವಸ್ಥೆ, ಬರುವಂಥ ಭಕ್ತಾದಿಗಳಿಗೆ ಏನು ಸಮಸ್ಯೆ ಆಗಬಾರದು ಅಂತೇಳಿ ಲಕ್ಷಾಂತರ ಜನ ಬರ್ತಾರೆ. ಒಂದು ತಿಂಗಳುಗಳ ಕಾಲ ನಡೆಯುವಂಥ ಹಬ್ಬ ಇದು, ಜಾತ್ರಾ ಮಹೋತ್ಸವ. ಇವತ್ತು ಸಂಜೆ ಐದು ಗಂಟೆಗೆ ರಥೋತ್ಸವ ಇದೆ. ಅದನ್ನು ಕಣ್ತುಂಬಿಕೊಳ್ಳೋದಕ್ಕೆ ಬೇರೆ ಬೇರೆ ಭಾಗದಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ ಬರ್ತಾರೆ ಜನ. ಬರುವಂಥ ಭಕ್ತಾದಿಗಳಿಗೆ ಏನು ಸಮಸ್ಯೆ ಆಗಬಾರ್ದು ಅಂತೇಳಿ ಇವತ್ತು ಐದು ಲಕ್ಷಕ್ಕೂ ಹೆಚ್ಚು ಭಕ್ತರಿಗೆ ಜಿಲೇಬಿ ಪ್ರಸಾದದ ವ್ಯವಸ್ಥೆ ಮಾಡಲಾಗಿದೆ. ಸಾವಯವದ ರೀತಿಯಲ್ಲಿ ಇದನ್ನು ತಯಾರು ಮಾಡಲಾಗಿದೆ. ಜಿಲೇಬಿ, ಮಾದಲಿ, ಲಾಡು, ಶೇಂಗಾ ಹೋಳಿಗೆ, ತುಪ್ಪ, ಮಿರ್ಚಿ ಫೇಮಸ್ ಆ ಕಡೆ ಅದು ಮಿರ್ಚಿ, ರೊಟ್ಟಿ ಆಗಿರ್ಬೋದು, ಪಲ್ಯ ಸೇರಿದಂತೆ ವಿಧ ವಿಧವಾಗಿರುವಂಥ ಪ್ರಸಾದ ತಯಾರುವಂತೂ ಜೋರಾಗಿ ನಡೀತಾ ಇದೆ. ಒಂದು ತಿಂಗಳುಗಳ ಕಾಲ ಇದೇ ರೀತಿ ಲಕ್ಷಾಂತರ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆ ಮಾಡಲಾಗತ್ತೆ. ಹತ್ತಾರು ಕೌಂಟರ್ ಮೂಲಕ ಈ ರೀತಿಯ ವ್ಯವಸ್ಥೆಯನ್ನು ಮಾಡಲಾಗಿದೆ. ಪ್ರಮುಖವಾಗಿ ಅಲ್ಲಿ ಜಿಲೇಬಿ ಇರುತ್ತೆ, ಮಾದಲಿ ಇದೆ, ಲಾಡು ಇದೆ, ಶೇಂಗಾ ಹೋಳಿಗೆ ಇರುತ್ತೆ, ತುಪ್ಪ, ಮಿರ್ಚಿ, ರೊಟ್ಟಿ, ಪಲ್ಯ.
ಸ್ವಾಗತ ಕೋರಿ ಜಿಲ್ಲಾ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ.
ನೂರಾರು ಬಾಣಸಿಗರಿಂದ ಜಿಲೇಬಿ ತಯಾರು ಮಾಡಲಾಗ್ತಾ ಇದೆ. ದಕ್ಷಿಣ ಭಾರತದ ಪ್ರಸಿದ್ಧ ಹಬ್ಬ ಇದು ಕುಂಭಮೇಳ. ಈ ಕುಂಭಮೇಳಕ್ಕೆ ಕ್ಷಣಗಣನೆ ಆರಂಭ ಆಗಿರುವಂಥದ್ದು. ಐದು ಗಂಟೆಗೆ ಮಹಾರಥೋತ್ಸವ ಇರುತ್ತೆ. ಅದನ್ನು ನೋಡೋದಕ್ಕೆ, ಅದನ್ನು ಕಣ್ತುಂಬಿಕೊಳ್ಳೋದಕ್ಕೆ ಕಾತುರದಿಂದ ಎಲ್ಲರೂ ಕೂಡ ಈಗ ಕಾಯ್ತಾ ಇರುವಂಥದ್ದು. ಐದು ಗಂಟೆಗೆ ಈ ಒಂದು ರಥೋತ್ಸವ ಇರುತ್ತೆ. ಇಲ್ಲಿಂದ ಒಂದು ತಿಂಗಳುಗಳ ಕಾಲ ಈ ಹಬ್ಬ ನಡೆಯುತ್ತೆ. ಈ ಇವತ್ತು ಏನು ರಥೋತ್ಸವ ಏನಿದೆಯಲ್ಲ, ಇವತ್ತು ಯಾವ ರೀತಿಯಾಗಿ ಜನಸಾಗರ ಇರುತ್ತಲ್ಲ, ಸೇಮ್ ಒಂದು ತಿಂಗಳುಗಳ ಕಾಲ ಹಾಗೆ ಜನ ಬರ್ತಿರ್ತಾರೆ, ಹೋಗ್ತಾ ಇರ್ತಾರೆ. ಒಂದು ತಿಂಗಳುಗಳ ಕಾಲ ಬರುವಂಥ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆ ಕೂಡ ಮಾಡಲಾಗುತ್ತೆ. ಇವತ್ತು ಜಿಲೇಬಿ ಇರೋದು ಕೊಪ್ಪಳದಲ್ಲಿ. ಇದು ಜಾತ್ರಾ ಮಹೋತ್ಸವ, ಕೊಪ್ಪಳದ ಶ್ರೀ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ. ಹತ್ತಾರು ಕೌಂಟರ್ ಮೂಲಕ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿಕೊಡಲಾಗಿದೆ. ಯಾವ ರೀತಿಯಾಗಿ ಖಾದ್ಯಗಳು ತಯಾರಾಗ್ತಿವೆ ಅನ್ನೋದನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಬೇರೆ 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 ಭಾಗದಿಂದ ದಾನದ ರೂಪದಲ್ಲಿ ಬೇಕಾದಷ್ಟು ಬರುತ್ತೆ, ಅದು ಬೇರೆ ವಿಚಾರ. ದೊಡ್ಡ ಹಬ್ಬ ಇದು, ದಕ್ಷಿಣ ಭಾರತದ ಪ್ರಸಿದ್ಧ ಕುಂಭಮೇಳ. ಒಂದು ತಿಂಗಳುಗಳ ಕಾಲ ಈ ಒಂದು ಹಬ್ಬ ನಡೆಯುತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ಜಾತ್ರಾ ಮಹೋತ್ಸವಕ್ಕೆ ಯಾವ ರೀತಿಯಾಗಿ ತಯಾರಿದೆ, ಎಷ್ಟು ಗಂಟೆಗೆ ಈ ರಥೋತ್ಸವ ಇರುತ್ತೆ, ಇವತ್ತು ಎಷ್ಟು ಜನ ಭಕ್ತಾದಿಗಳು ಬರಬಹುದು ಅಂತ, ಊಟದ ವ್ಯವಸ್ಥೆ ಯಾವ ರೀತಿಯಾಗಿದೆ?
ಅದು ಹೆಮ್ಮ ಏನಂತಂದ್ರೆ ಪ್ರತಿ ವರ್ಷನೂ ಕೂಡ ಕೊಪ್ಪ ಅಂದ್ರೆ ಈ ಒಂದು ಗವಿ ಜಾತ್ರೆ, ಈ ಒಂದು ಗವಿಸಿದ್ದೇಶ್ವರದ ದಕ್ಷಿಣ ಬಹಳಷ್ಟು ಪ್ರತಿ ವರ್ಷ ಕೂಡ ಬರ್ತಕ್ಕಂತಹ ಸಂಖ್ಯೆ ಗಣನೀಯವಾಗಿ ಏರಿಕೆ ಆಗ್ತದೆ ಅಂತ ಹೇಳ್ಬೋದು. ಯಾಕಂದ್ರೆ ಹೆಚ್ಚು ಸಂಖ್ಯೆ ಪ್ರತಿ ವರ್ಷ ಹೆಚ್ಚಿಗೆ ಆಗ್ತಕ್ಕಂತ ಒಂದು ಸಂಭವ ಇರತಕ್ಕಂಥದ್ದು. ಹಾಗಾಗಿ ಸುಮಾರು ಎರಡ್ನೂರಕ್ಕೂ ಹೆಚ್ಚು ಪೊಲೀಸ್ ಬಂದೋಬಸ್ತ್, ಸುಮಾರು ಹದಿನೈದುನೂರಕ್ಕೂ ಹೆಚ್ಚು ಎರಡ್ನೂರಕ್ಕೂ ಹೆಚ್ಚು ಎ ಎಸ್ ಐಗಳನ್ನು ನಿಯೋಜನೆ ಮಾಡಿರ್ತಕ್ಕಂಥದ್ದು. ಹಾಗೆ.
ಬಸವರಾಜ್, ವಾಯ್ಸ್ ಬ್ರೇಕ್ ಆಗ್ತಾ ಇದೆ. Okay, thank you Basavaraj. ಕೊಪ್ಪಳದ ಶ್ರೀ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಇದು. ಮೂವತ್ತು ದಿನಗಳ ಕಾಲ ಈ ಒಂದು ಹಬ್ಬ ನಡೆಯುತ್ತೆ. ಹಳೆ ವಿಜುವಲ್ಸನ್ನು ನೀವು ನೋಡ್ತಾ ಇದ್ರಿ, ಓ ಓ ಕಳೆದ ವರ್ಷದ್ದು ಯಾವ ರೀತಿಯಾಗಿ ಜನ ಸಾಗರ ಇರುತ್ತೆ ಅಂತೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.